ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ ವಿ ಸುಬ್ಬರಾವ್. ಮರಿಯಮ್ಮನಹಳ್ಳಿಯ ಐತಿಹಾಸಿಕ ಹಾಗೂ ಮರಿಯಮ್ಮನಹಳ್ಳಿಯ ಆರಾಧ್ಯ ದೈವಗಳಾದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಹಾಗೂ ಶ್ರೀ ಆಂಜನೇಯ ಸ್ವಾಮಿಗಳ ನೂತನ ಜೋಡು ರಥೋತ್ಸವ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಹಾಗೆಯೇ ಸುಮಾರು ಏಳ್ನೂರು ವರ್ಷಗಳ ಹಳೆಯ ರಥಗಳಿಗೆ ಭಾವಪೂರ್ಣವಾಗಿ ವಿದಾಯ ಹೇಳಲಾಯಿತು. ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ತುಂಗಭದ್ರಾ ಜಲಾಶಯದ ನಿರ್ಮಾಣದ ವೇಳೆ ನಾಣಿಕೇರಿಯಿಂದ ಚದುರಿದ ಜನತೆ ಈ ಬಾರಿಯ ರಥೋತ್ಸವದಲ್ಲಿ ಪಾಲ್ಗೊಂಡು ತಮ್ಮ ಆರಾಧ್ಯ ದೈವಗಳನ್ನು ಹಾಗೂ ನೂತನ ರಥಗಳನ್ನು ಕಣ್ತುಂಬಿಕೊಂಡು ಭಾವಪರವಶರಾದರು. ಅಲ್ಲದೆ ಎಪ್ಪತ್ತೆರಡು ವರ್ಷಗಳ ಹಿಂದೆ ನಿರ್ಮಿತ ಆರಾಧ್ಯ ದೈವಗಳ ದೇವಸ್ಥಾನವು ಈ ಬಾರಿ ನವೀಕರಣಗೊಂಡು ಭಕ್ತರ ಗಮನ ಸೆಳೆಯಿತು. ಈ ಕುರಿತು ಒಂದು ವರದಿ NAANI KEERI News ವೀಕ್ಷಕರಿಗಾಗಿ.
ಅಧಿಕಾರಿಗಳು ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳು ಯಶಸ್ವಿಗೊಳಿಸಕ್ಕೆ. ಶ್ರೀರಾಮ್ ಜೈ ಶ್ರೀರಾಮ್, ಜಯ ಜಯ ಶ್ರೀರಾಮ್.
ಎಲ್ಲ ಭಕ್ತರು ನಿಧಾನವಾಗಿ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ.